ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಮುಕ್ತಾಯವಾದ ನಂತರ ಶುರುವಾದಂತಹ ಒಂದು ಹೊಚ್ಚ ಹೊಸ ಸೀರಿಯಲ್ ಅಂತ ಹೇಳಿದ್ರೆ ಅದುವೇ ಶ್ರೀ ಗೌರಿ ಅನ್ನೋದಾಗಿದೆ. ಈ ಸೀರಿಯಲ್ನಲ್ಲಿ ನಾಯಕ ನಟಿಯಾಗಿ ಕಾಣಿಸಿಕೊಂಡಿರುವಂತಹ ನಟಿಯನ್ನ ನೀವು ಇದಕ್ಕೂ ಮೊದಲು ಜೀ ಕನ್ನಡದ ಕಮಲಿ ಸೀರಿಯಲ್ನಲ್ಲಿ ಹೀರೋಯಿನ್ ಆಗಿ ನೋಡಿರಬಹುದು. ಆದರೆ ಇವರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಸಾಕಷ್ಟು ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿನೇ ಈ ನಟಿಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು ತಿಳ್ಕೊಳ್ಬೇಕು ಅಂತ ಆದರೆ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅನ್ನೋದಾದರೆ ಎಲ್ಲರೂ ಕೂಡ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇವರು ಸೀರಿಯಲ್ನಲ್ಲಿ ಗೌರಿ ಅನ್ನುವಂತಹ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಆದರೆ ನಿಜ ಜೀವನದಲ್ಲಿ ಇವರ ಹೆಸರು Amulya Gowda ಅನ್ನೋದಾಗಿದೆ. ಇವರ ತಂದೆಯ ಹೆಸರು ಓಂಕಾರ್ ಗೌಡ ಅನ್ನೋದಾಗಿದ್ದು ಇವರ ತಾಯಿಯವರು ತೀರ್ಕೊಂಡಿದ್ದಾರೆ. ಅವರು ಇದಕ್ಕೂ ಮೊದಲು ಟೀಚರ್ ಆಗಿದ್ರು. ಹಾಗೇನೆ ನಂತರದಲ್ಲಿ ಅವರು ಕಿಡ್ನಿ ಸಮಸ್ಯೆಯಿಂದ ಕೂಡ ಬಳಲ್ತಾ ಇದ್ರು. ಸತತ ಏಳು ವರ್ಷ ಡಯಾಲಿಸಿಸ್ ಮಾಡಿದ್ರು ಕೂಡ ಕೊನೆಗೂ ಕೂಡ ಈ ಒಂದು ಚಿಕಿತ್ಸೆ ಫಲಕಾರಿಯಾಗದೆ ಅವರು ನಿಧನರಾಗ್ತಾರೆ. ಇನ್ನು Amulya Gowda ಅವರು ಜನಿಸಿದ್ದು ಯಾವಾಗ, ಅವರಿಗೆ ಇವಾಗ ಎಷ್ಟು ವಯಸ್ಸು ಅಂತ ನೀವು ತಿಳ್ಕೊಳ್ಳೋದಾದ್ರೆ ಅವರು ಜನಿಸಿದ್ದು ಜನವರಿ ಎಂಟು ಹತ್ತೊಂಬತ್ತು ನೂರ ತೊಂಬತ್ಮೂರರಂದು ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟ್ ಅಲ್ಲಿ ಅವರಿಗೆ ಮೂವತ್ತೊಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಹಾಗೇನೆ ಅಮೂಲ್ಯ ಅವರು ಜನಿಸಿದ್ದು ಮೈಸೂರಿನಲ್ಲಿ ಆದ್ರೂ ಕೂಡ ಅಟ್ ಪ್ರೆಸೆಂಟ್ ಅಲ್ಲಿ ಅವರು ಸೆಟಲ್ ಆಗಿರೋದು ಬೆಂಗಳೂರಿನಲ್ಲೇನೆ. ಇನ್ನು Amulya Gowda ಅವರ ಎಜುಕೇಶನ್ ಬಗ್ಗೆ ನೋಡಬೇಕು ಅಂತ ಹೇಳಿದ್ರೆ ಇವರು ಮೈಸೂರಿನ ಜೆ ಎಸ್ ಎಸ್ ಕಾಲೇಜ್ನಲ್ಲಿ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಇವರಿಗೆ ಏರ್ ಹಾಸ್ಟೆಸ್ ಆಗಬೇಕು ಅಂತ ತುಂಬಾನೇ ಇಷ್ಟ ಇತ್ತಂತೆ. ಆದ್ರೆ ಇವರು ಆಗಿದ್ದು ಆಕ್ಟ್ರೆಸ್. Amulya Gowda ಅವರು ಕಮಲಿ ಸೀರಿಯಲ್ನ ಮೂಲಕ ಎಲ್ಲರ ಮನೆ ಮಾತಾದ್ರೂ ಕೂಡ ಇವರು ಸೀರಿಯಲ್ಗೆ ಎಂಟ್ರಿ ಕೊಟ್ಟಿದ್ದು ಮಾತ್ರ ಎರಡ್ ಸಾವಿರದ ಹನ್ನೊಂದರಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಒಂದು ರಿಯಾಲಿಟಿ ಶೋನ ಮೂಲಕ. ಅದುವೇ ಯಾರಿಗುಂಟು ಯಾರಿಗಿಲ್ಲ ಅನ್ನುವಂತಹ ರಿಯಾಲಿಟಿ ಶೋ. ಇದಾದ ನಂತರ ಅವರು ಸೀರಿಯಲ್ಗೆ ಡೆಬ್ಯೂಟ್ ಅನ್ನ ಮಾಡ್ತಾರೆ. ಉದಯ ಟಿವಿನಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಅನುರಾಗ ಸಂಗಮ ಅನ್ನೋದು Amulya Gowda ಅವರ ಮೊಟ್ಟ ಮೊದಲ ಸೀರಿಯಲ್ ಆಗಿತ್ತು. ಇದಾದ ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ವಾತಿ ಮುತ್ತು ಅನ್ನುವಂತಹ ಸೀರಿಯಲ್ನಲ್ಲಿ ಇವರು ಕಾಣಿಸಿಕೊಳ್ತಾರೆ. ಈ ಒಂದು ಸೀರಿಯಲ್ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗ್ತಾ ಇತ್ತು. ಇದಾದ ನಂತರ ಜೀ ಕನ್ನಡದಲ್ಲಿ ಪ್ರಸಾರವಾದಂತಹ ಪುನರ್ವಿವಾಹ ಅನ್ನುವಂತಹ ಸೀರಿಯಲ್ನಲ್ಲೂ ಕೂಡ ಒಂದು ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಇದಾದ ನಂತರ ಇವರಿಗೆ ಸಿಕ್ಕಿದ್ದೆ ಒಂದು ನೆಗೆಟಿವ್ ಶೇಡ್ ಇರುವಂತಹ ಪಾತ್ರ. ಉದಯ ಟಿವಿನಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಅರಮನೆ ಅನ್ನುವಂತಹ ಸೀರಿಯಲ್ನಲ್ಲಿ ಇವರಿಗೆ ನೆಗೆಟಿವ್ ಶೇಡ್ ಇರುವಂತಹ ಪಾತ್ರ ಸಿಗುತ್ತೆ. ಇದಾದ ನಂತರ ಇವರಿಗೆ ಒಂದು ಪಾಸಿಟಿವ್ ಪಾತ್ರ ಸಿಗುತ್ತೆ. ಅದೇನೆ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಕಮಲಿ ಸೀರಿಯಲ್ನಲ್ಲಿ ಕಮಲಿ ಅನ್ನುವಂತಹ ಪಾತ್ರ. ಕನ್ನಡ ಸೀರಿಯಲ್ ಅಷ್ಟೇ ಅಲ್ಲದೇನೆ ತೆಲುಗು ಸೀರಿಯಲ್ನಲ್ಲೂ ಕೂಡ ನಟನೆನ ಮಾಡಿರುವಂತಹ Amulya Gowda ಅವರು ಬಿಗ್ ಬಾಸ್ಗೂ ಕೂಡ ಕಾಲಿಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಒಂಬತ್ತರಲ್ಲಿ ಇವರು ಕೂಡ ಸ್ಪರ್ಧಿಯಾಗಿದ್ರು. ಬಿಗ್ ಬಾಸ್ ಮನೆಗೆ ನವೀನರಾಗಿ ಎಂಟ್ರಿ ಕೊಟ್ಟು ಸಾಕಷ್ಟು ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಉಳ್ಕೊಂಡಿದ್ರು. ಬಿಗ್ ಬಾಸ್ ಮುಕ್ತಾಯವಾದ ನಂತರ ಎಲ್ಲೂ ಕೂಡ ಕಾಣಿಸಿಕೊಳ್ಳದಂತಹ Amulya Gowda ಅವರು ಇವಾಗ ಮತ್ತೆ ನಿಮ್ಮ ಮುಂದೆ ಗೌರಿಯಾಗಿ ಬರ್ತಾ ಇದ್ದಾರೆ. ಇನ್ನು ಇವರ ಹೈಟ್ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ, ಸೊ ಹೀಗಾಗಿನೇ ಸ್ಟಾರ್ಟಿಂಗಲ್ಲೇ ತಿಳಿಸ್ಕೊಟ್ಟಿಲ್ಲ. ಇವರ ಹೈಟ್ ಒಂದು ಅಂದಾಜಿನ ಪ್ರಕಾರ ಐದು ಪಾಯಿಂಟ್ ಐದು ಫೀಟ್ ಅಂತ ಹೇಳಲಾಗ್ತಾ ಇದೆ ಮತ್ತು ವೇಟ್ ಅರೌಂಡ್ ಐವತ್ತೇಳರಿಂದ ಅರವತ್ತು ಕೆ ಜಿ ಅಂತ ಇದೆ. ಅವರ ಹೈಟ್ ಅಂಡ್ ವೇಟ್ ಏನೇ ಆಗಿರಲಿ, ಆಕ್ಟಿಂಗ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಸೊ ಹೀಗಾಗಿ ಶ್ರೀಗೌರಿ ಸೀರಿಯಲ್ನಲ್ಲಿ ಇವರ ನಟನೆ ನಿಮಗೆ ಇಷ್ಟ ಆಗ್ತಾ ಇದೆಯೋ ಇಲ್ವೋ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಸೀರಿಯಲ್ ಅನ್ನು ಕೂಡ ರೆಗ್ಯುಲರ್ ಆಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching.